ಒಬ್ರ ಜೊತೆ ಫ್ರೆಂಡ್ಶಿಪ್ ಮಾಡೋಕ್ಕಿಂತ ಮುಂಚೆ ಈ ವಿಡಿಯೋನ ನೋಡಿ. ಶೇಷಾದ್ರಿಪುರಮಲ್ಲಿರುವಂಥ ಹುಂಡೈ ಶೋರೂಮ್ ಎದುರುಗಡೆನೆ ನಡೆದಿರುವಂಥ ಘಟನೆ ಇದು. ಈ ವ್ಯಕ್ತಿನ ಸುಮಾರು ಹೊತ್ತಿಂದ ನಾನು ನೋಡ್ತಾ ಇದ್ದೆ. ನಾನೊಂದು ಸ್ಪೇರ್ ಎಸ್ಕೊಂಡ್ ಬರಕ್ಕೆ ಅಂತ ಹೋಗಿದ್ದೆ ಸರ್ವಿಸ್ ಸೆಂಟರ್ ಒಳಗಡೆ. ಬಟ್ ಬಂದ್ರೂ ಕೂಡ ಈ ವ್ಯಕ್ತಿ ಅಲ್ಲೇ ಕುತ್ಕೊಂಡು ಅವ್ರ ಫ್ರೆಂಡಿಗೆ ತುಂಬಾನೇ ಬೈಕೊಂತ ಇದ್ರು. ಸೊ ಪಕ್ಕದಲ್ಲಿದ್ದ ವ್ಯಕ್ತಿನ ಕೇಳಿದೆ, ಅವ್ರು ಹೇಳಿದ್ದು ಅವ್ರ ಜೀವನದಲ್ಲಿ ತುಂಬಾ ಮೋಸ ಹೋಗಿದ್ದಾರೆ ಅಂತ. ಫ್ರೆಂಡ್ಶಿಪ್ ವಿಚಾರದಲ್ಲಿ ತುಂಬಾ ನಂಬಿದ್ರಂತೆ ಸ್ನೇಹಿತರನ್ನ. ಬಟ್ ಸ್ನೇಹಿತರು ಕೈ ಕೊಟ್ಟಾಗ ಅವ್ರ ಮೇಲಿದ್ದಂಥ ಪ್ರೀತಿ ವಿಶ್ವಾಸ ನುಚ್ಚು ನೂರಾದಾಗ ಒಬ್ಬ ವ್ಯಕ್ತಿ ಯಾವ ಥರ ಹಾಳಾಗ್ತಾನೆ ಅನ್ನೋದಕ್ಕೆ ಇದೇ ಉದಾಹರಣೆ. ನನ್ನ ರಿಕ್ವೆಸ್ಟ್ ಇಷ್ಟೇ, ಫ್ರೆಂಡ್ಶಿಪ್ ನೀವೇನಾರ ಮಾಡಿದ್ರೆ ಒಂದ್ಸತಿ ಯೋಚನೆ ಮಾಡಿಬಿಟ್ಟು ಫ್ರೆಂಡ್ಶಿಪ್ ಮಾಡಿ. ಇಲ್ಲಾಂದರೆ ಫ್ರೆಂಡ್ಶಿಪ್ ಮಾಡಿ ಇನ್ನೊಬ್ರ ಜೀವನ ಮಾತ್ರ ದಯವಿಟ್ಟು ಹಾಳು ಮಾಡಬೇಡಿ. ಇವ್ರನ್ನ ನೋಡಿದ್ರೆ ನಿಜವಾಗ್ಲೂ ಅಯ್ಯೋ ಅನ್ಸತ್ತೆ ನನಗೆ.